Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಸಂಡೇ. ಸಂಡೇ ಅಂದರೆ ಮಾಮೂಲಿ ನಾನ್ ವೆಜ್ ಇದ್ದೇ ಇರುತ್ತೆ. ಅದರಲ್ಲೂ ಬಾಣಂತಿ ಮನೆ ಅಂದರೆ ನಾನ್ ವೆಜ್ ಇರಲೇಬೇಕು ಅಲ್ವ ರೀ ಸಂಡೇ?
ಹೌದು.
ಆ್ಯಕ್ಚುಲಿ ನಿನ್ನೆನೇ ಪ್ರಮೋದ್ ಅವರು, ನಾವು ಹಾಸ್ಪಿಟಲ್ಗೆ ಹೋಗಿದ್ವಿ. ಅಲ್ಲಿ ನಾನು ವೀಡಿಯೋ ಮಾಡಿದ್ದೀನಿ ನೋಡಿ ನಿನ್ನೆ ಒಂದು ರೀಲ್ಸ್ ಕಾರಲ್ಲಿ ಬರುವಾಗ. ಸೊ ನಾವು ಗೊಂಬೆಗೆ ಚೆಕಪ್ ಇತ್ತು ನಿನ್ನೆ. ನಾನು ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ, Q&A video ಮಾಡಬೇಕಲ್ಲ. ಸೊ ಡೈಲಿ ವ್ಲಾಗ್ ಏನು ಮಾಡೋದು ಬೇಡ ಅಂದ್ಬಿಟ್ಟು ಮಾಡಿರಲಿಲ್ಲ. ನಾವಿಲ್ಲೇ ನಿಯರ್ ಬೈ ಇರುವಂಥ ಕ್ಲಿನಿಕಲ್ಲೇ ತೋರಿಸ್ತಾ ಇದ್ವಿ. ಚೆನ್ನಾಗಿದೆ, ಕ್ಲಿನಿಕ್ ಥರ ಏನಿಲ್ಲ, ಹಾಸ್ಪಿಟಲ್ ಥರನೇ ಇದೆ. ಚೆನ್ನಾಗಿ ನೋಡ್ತಾರೆ ಡಾಕ್ಟರು. ಅಲ್ಲಿಗೆ ಹೋಗಿದ್ವಿ ಚೆಕಪ್ ಮಾಡಿಸ್ಕೊಂಬರೋಣ ಅಂದ್ಬಿಟ್ಟು. ಸೊ ಚೆನ್ನಾಗಿ ವೆಯ್ಟ್ ಬಂದಿದ್ದಾಳೆ. ಹಿಂಗೆ ನೋಡ್ಕೊಳ್ಳಿ, ಅವರು ಯಾವಾಗಲೂ ನಮ್ಮ ಕಾಂಗ್ರೋ ಕೇರಲ್ಲಿ ಹೆಂಗೆ ಹೇಳ್ತಾಯಿದ್ರು, ಸೊ ಇವರು ಹಂಗೇ ಚೆನ್ನಾಗಿ ವೆಯ್ಟ್ ಇದೆ ಅಂದ್ಬಿಟ್ಟು ಆ ಫೈಲೆಲ್ಲ ನೋಡಿ ಹೇಳಿದ್ರು. ಖುಷಿ ಆಯಿತು. ಆ್ಯಂಡ್ ಪ್ರಮೋದ್ ಅವ್ರಿಗೆ ಒಂದು ಗೋಲ್ ಇತ್ತು, ನಮ್ಮ ಗೊಂಬೆ ಇಷ್ಟು ವೆಯ್ಟ್ ಬರಬೇಕು ಅನ್ನೋದು. ಸೊ ಅಷ್ಟು ವೆಯ್ಟ್ ಬಂದಿದ್ದಾಳೆ ಇವಾಗ. ಸೊ ನಮಗೂ ಖುಷಿ ಆಯಿತು. ಆ್ಯಂಡ್ ಅವಳು ಸಿಕ್ಕಾಪಟ್ಟೆ ಮೋಷನ್ ಪಾಸ್ ಮಾಡ್ತಾಯಿದ್ಲು. ಅಪ್ಪು ಇದರಲ್ಲಿ ಅವನು ವೀಕ್ಲಿ ಒನ್ಸ್ ಅವನು ಮೋಷನ್ ಪಾಸ್ ಮಾಡ್ತಾಯಿದ್ದ. ನಾವು ವೀಳ್ಯದೆಲೆಲ್ಲ ಕಾಯಿಸಿ ಹೊಟ್ಟೆ ಮೇಲೆಲ್ಲ ಇಡ್ತಾಯಿದ್ವಿ, ಆಮೇಲೆ ವೀಳ್ಯದೆಲೆನ ಚುಚ್ತಾ ಇದ್ವಿ, ಹಾಗೆಲ್ಲ ಮಾಡಿ ಅವನಿಗೆ ಮೋಷನ್ ಪಾಸ್ ಮಾಡಿಸ್ತಾ ಇದ್ವಿ. ಬಟ್ ಇವಳಂತೂ ಫೀಡ್ ತೊಗೊಂಡು ಒಂದು ಹಾಫ್ ಆನ್ ಅವರ್ಗೆ ಮೋಷನ್ ಹೋಗ್ತಾಳೆ, ಯೂರಿನ್ ಜಾಸ್ತಿ ಹೋಗ್ತಾ ಇರ್ತಾಳೆ. ಕೇಳಿದ್ಕೆ ಅವ್ರು ಹೇಳಿದ್ರು, ನೀವು ಚೆನ್ನಾಗಿ ಫೀಡ್ ಮಾಡ್ತಾ ಇದ್ದೀರಾ, ಅದಕ್ಕೆ ಅವಳು ಮೋಷನ್ ಹೋಗ್ತಾ ಇದ್ದಾಳೆ, ಅದರಲ್ಲೇನು ತೊಂದರೆ ಇಲ್ಲ, ಹೋಗಲಿ ಅದು ನಾರ್ಮಲ್ ಅಂತ ಹೇಳಿದ್ರು. ಸೊ ಒಂದು ಸ್ವಲ್ಪ ಸಮಾಧಾನ ಆಯಿತು. ಆ್ಯಂಡ್ ನಿನ್ನೆನೇ ಅಲ್ಲಿಗೆ ಹೋಗುವಾಗಲೇ ನಾನು ಅದು ರೀಲ್ಸ್ ಮಾಡಿದ್ದು. ಆಮೇಲೆ ಎಲ್ಲೋ ಹೋಗ್ತಾ ಇದ್ದೀರಿ ಅನ್ಕೊಬಿಡ್ತೀರಾ ಅಂದ್ಬಿಟ್ಟು ಹೇಳಿದೆ ನಾನು. ಆ್ಯಂಡ್ ಇವತ್ತು ನಮ್ಮ ಮಮ್ಮಿ ಕೇಳಿಬಿಟ್ಟು ಪ್ರಮೋದ್ ಅವ್ರ ಕೈಲಿ ಇವತ್ತು ನಾನ್ ವೆಜ್ನ ಮಾಡಿಸ್ಕೊತಾ ಇದ್ದೀನಿ. ನಮ್ಮ ಮಮ್ಮಿ ಹೆಂಗೆ ಅಂದರೆ, ನಾನೇ ಮಾಡಬೇಕು ನನ್ನ ಮಗಳಿಗೆ, ನಾನೇ ಮಾಡಿಕ್ಬೇಕು ಆ ಥರ. ಅದಕ್ಕೆ ಇವತ್ತು ನಮ್ಮ ಮಮ್ಮಿ ಕೇಳಿ, ಇಲ್ಲ ನಾನು ಇವತ್ತು ಪ್ರಮೋದ್ ಅವ್ರ ಕೈಲೇ ನಾನ್ ವೆಜ್ನ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಹೇಳಿ ಇವತ್ತು ಪ್ರಮೋದ್ ಅವರೇ ಮಾಡ್ತಾರೆ ಮಟನ್. ಏನು ಮಾಡ್ತಾಯಿದ್ದೀರಾ ರೀ ಮಟನಲ್ಲಿ?
ಮಟನ್ ಸಾಂಬಾರು ಬೆಸ್ಟ್ ನಿಮಗೆ.
ಮಟನ್ ಸಾಂಬಾರು. ಮುದ್ದೆ ಏನು ತಿನ್ನೋಂಗಿಲ್ಲ, ಅಂದರೆ ಡೈಜೆಷನ್ ಆಗಲ್ಲ, ಅದಕ್ಕೋಸ್ಕರ. ನಿನ್ನೆ ನಾವು ಹಂಗೆ ಆನ್ the way ಬರುವಾಗಲೇ ಇಲ್ಲೇ ನಮ್ಮ ಏರಿಯಾ ಹತ್ರ ಮಟನ್ನ ಕುಯ್ತಾರೆ, ಅವ್ರಿಗೆ ಮೊದಲೇ ನಾವು ಬುಕ್ ಮಾಡಿದ್ವಿ. 1 kg mutton ಬೇಕು ನಮಗೆ, ಬೆಳಗ್ಗೆ ಎಷ್ಟು ಗಂಟೆಗೆ ಕೊಡಿ, ಎತ್ತಿಟ್ಟಿರಿ, ನಾವು ಬಂದು ಈಸ್ಕೋತೀವಿ ಅಂತ ಹೇಳಿದರು. ಆ್ಯಂಡ್ ತಲೆಕಾಲು ಕೇಳೋಷ್ಟರಲ್ಲಿ ಯಾರೋ ಬೇರೆಯವರು ಆಲ್ರೆಡಿ ಬುಕ್ ಮಾಡ್ಕೊಂಡಿದ್ರಂತೆ. ಸೊ ಅದಕ್ಕೆ ನೆಕ್ಸ್ಟ್ ವೀಕ್ ನಮಗೆ ಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದಿದ್ದಾರೆ. ಸೊ ನೋಡೋಣ ಪ್ರಮೋದ್ ಅವ್ರು ಹೇಗೆ ಇವತ್ತು ನನಗೆ ಟೇಸ್ಟಿಯಾಗಿ ಮಾಡಿಕೊಡ್ತಾರೆ ಅಂದ್ಬಿಟ್ಟು. ನಮ್ಮ ಮಮ್ಮಿ ನನಗೆ ಸ್ಪೈಸಿ ಕೊಡ್ತಾ ಇಲ್ಲ, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಹಂಗೆ ಮಮ್ಮಿ ಕಂಡೀಷನ್ನು. ಬಟ್ ನಾನು ಎಲ್ಲನೂ ತಿನ್ನಬೇಕು, ನಾರ್ಮಲ್ ಹೆಲ್ತಿ ಮದರ್ ಹೆಂಗೆ ಅಂದರೆ ಎಲ್ಲ ತಿನ್ನಬೇಕು ಅಂತ ಡಾಕ್ಟರ್ ಒಂದು ಲಿಸ್ಟ್ನೇ ಕೊಟ್ಬಿಟ್ಟಿದ್ದಾರೆ. ಸೊ ಅದರಿಂದ ಎಲ್ಲ ತಿಂತೀನಿ. ಎಳ್ನೀರು ಕೂಡ ಕುಡಿತೀನಿ ನಾನು. ಸೊ ನೆನ್ನೆ ಒಂದು ಎಳ್ನೀರು ಕುಡ್ದೆ, ಇವತ್ತೂ ಮಧ್ಯಾಹ್ನ ಕೊಚ್ಚಿ ಕೊಟ್ಟರು ಪ್ರಮೋದ್ ಅವರು. ಆ್ಯಂಡ್ ಇನ್ನೂ ಒಂದೆರಡಿದೆ, ತೆಗೆಸ್ಕೊಂಬಂದು ಸ್ಟಾಕ್ ಇಟ್ಕೊಂಡಿದ್ದೀನಿ ಅಲ್ಲಿ. ಡೈಲಿ ಒಂದೊಂದು ಎಳ್ನೀರು ಕುಡಿಬೇಕಿಲ್ಲ ಅಂದರೆ ನಮಗೆ ಬರ್ನಿಂಗ್ ಸೆನ್ಸೇಷನ್ ಆ ಥರ ಫೀಲ್ ಆಗುತ್ತೆ. ಇಷ್ಟು ದಿನ ನನಗೆ ಹಂಗೆ ಆಗ್ತಾಯಿತ್ತು. ಅದಕ್ಕೆ ಇಲ್ಲ ನಾನು ಎಳ್ನೀರು ತೊಗೊಬಂದ್ಬಿಡಿ ಅಂದ್ಬಿಟ್ಟು ಒಂದಷ್ಟು ತಂದು ಸ್ಟಾಕ್ ಇಟ್ಸ್ಕೊಂಡಿದ್ದೀನಿ. ಎವ್ರಿ ಡೇ ಮಧ್ಯಾಹ್ನ ಕುಡಿದಾಗ ಸೊ ಫೀಲ್ ಬೆಟರ್ ಅಂತ ಇವಾಗ ಅನ್ನಿಸ್ತಾ ಇದೆ. ನೀವು ಕೇಳ್ಬೋದು ಬಾಣಂತಿ ಕುಡಿಯೋಂಗಿಲ್ಲ, ಕೋಲ್ಡ್ ಆಗುತ್ತೆ ಹಂಗೆ ಹಿಂಗೆ ಅಂತ. ಸೊ ನಮಗೆ ಡಾಕ್ಟರ್ ಹೇಳಿರೋ ಪ್ರಕಾರ ತೊಗೋಬೋದು, ಸೀಸನಲ್ ಫ್ರೂಟ್ಸ್ ಕೂಡ ತೊಗೋಬೋದು ಅಂತ ಹೇಳಿರೋದ್ರಿಂದ ನಾನು ಎಲ್ಲನೂ ತೊಗೋತಾ ಇದ್ದೀನಿ. ನೀವು ನಿಮ್ಮ ಡಾಕ್ಟರ್ ಸಜೆಷನ್ ತೊಗೊಂಡು ತೊಗೊಳ್ಳಿ. ಆಮೇಲೆ ನಾನು ಹೇಳ್ದೆ ಅಂದ್ಬಿಟ್ಟು ತೊಗೊಂಡು ಕೋಲ್ಡ್ ಆಯಿತು ಹಂಗೆ ಹಿಂಗೆ ಅನ್ನೋಕ್ಕೆ ಹೋಗಬೇಡಿ. ಸೊ ನಿಮ್ಮ ಡಾಕ್ಟರ್ ಸಜೆಷನ್ ತೊಗೊಂಡು ಅವ್ರು ಏನು ಹೇಳ್ತಾರೆ ಸೊ ಅದ್ರ ಪ್ರಕಾರ ಮುಂದುವರೀರಿ ಅಷ್ಟೇ. ಸೊ ಒಂದು ಪಾರ್ಸಲ್ ಬಂದಿದೆ, ಒಂದು ಆಲ್ರೆಡಿ ಬೆಳಗ್ಗೆನೇ ಬಂದಿತ್ತು, ಅದನ್ನು ಅನ್ಬಾಕ್ಸ್ ಮಾಡಿ ಇಟ್ಟಿದ್ದೀನಿ. ಏನಂದರೆ ಲಿಬಮ್, ಬ್ಲ್ಯಾಕ್ ಕಲರ್ದು, ಅದು ಲಿಪ್ಸ್ಟಿಕ್ ಥರ ಬರಲ್ಲ, ಲಿಬಮ್. ಇವಾಗ ನಾನು ಹಚ್ಚಿದ್ದೀನಿ ನೋಡಿ, ಪಿಂಕಿಶ್ ಥರ ಕಾಣುತ್ತೆ ಅಷ್ಟೇನದು. ಇದೊಂದು ಬಂದಿದೆ, ಏನೋ ನನಗೂ ಗೊತ್ತಿಲ್ಲ. ಸುಮ್ಮನೆ ಇದಿರುತ್ತಲ್ಲ ಗೈಸ್, ಏನು ನಮ್ಮ ಅಡ್ರೆಸ್ ಇರುತ್ತಲ್ಲ, ಸುಮ್ಮನೆ ಕಳಿಸ್ಬಿಡ್ತಾರೆ, ನಮಗೆ ಏನು ಎತ್ತ ಅಂತ ಗೊತ್ತಿಲ್ಲ. ಆಮೇಲೆ ನಾವು ಸ್ಕ್ರಿಪ್ಟ್ ಕಳಿಸ್ಬಿಟ್ಟು ಇಂಥ ದಿನ ಬೇಕು ಡನ್ ಅಂತ ಹಾಕ್ಬಿಡ್ತಾರೆ. ನೋಡೋಣ ಏನಿದೆ ಅಂತ, ನನಗೂ ಐಡಿಯಾ ಇಲ್ಲ. ರೀ ಅನ್ಬಾಕ್ಸ್ ಮಾಡ್ತೀಯಾ?
ಹ್ಞೂ.
ಎಸ್, ಇವಾಗ ಅನ್ಬಾಕ್ಸ್ ಮಾಡಿಸ್ತಾ ಇದ್ದೀನಿ. ಏನಿದೆ ರೀ ಇದರಲ್ಲಿ? ನಿನ್ಗೆ ಏನಾದ್ರು ಮೆಸೇಜ್ ಮಾಡಿದ್ದ?
ಮೇ ಬಿ ಇದು ಬ್ಯೂಟಿ ಕೇರ್ ಪ್ರಾಡಕ್ಟ್ ಇರುತ್ತೆ. ಅವತ್ತು ಕೇಳಿದ್ರಲ್ಲ ಅವರು, ಪ್ರಾಡಕ್ಟ್ ನಿಮ್ಮ ಹತ್ರ ಇದೆಯಾ ಅಂತ. ಇನ್ನೂ ಒಂದಿದ್ವಲ್ಲ, ಮೇ ಬಿ ಅದನ್ನು ಕಳಿಸಿದ್ದಾರೆ ಅನ್ಸುತ್ತೆ.
ಹೌದಾ?
ಹ್ಞೂ.
ಈ ಅಡ್ರೆಸ್ ಇದೆಯಲ್ಲ, ಕೇಳಲ್ಲ, ಹೇಳಲ್ಲ, ಕೇಳಲ್ಲ, ಸುಮ್ಮನೆ ಕಳಿಸೋದೆ.
ಇದು ಅದೇ, ಇದು ಅಂದರೆ ಇದು ಕಾಂಪ್ಲಿಮೆಂಟ್ರಿ. ಅದೇ ಲಾಸ್ಟ್ ಟೈಮು ಬಂದಿತ್ತಲ್ಲ ಕಾಂಪ್ಲಿಮೆಂಟ್ರಿ.
ಓ, ಹಿಂಗಂದ್ರೆ ಅವ್ರು ಇದು ಕಾಂಪ್ಲಿಮೆಂಟ್ರಿನೇ ಅನಿಸುತ್ತೆ.
ಅದೇ, ಇದು ಕಾಂಪ್ಲಿಮೆಂಟ್ರಿನೇ. ಪ್ರಾಡಕ್ಟ್ಸ್ ಇಲ್ಲಿದೆ ನೋಡು. ಆಲ್ಪ್ಸ್ ಫೇಸಸ್ ಕೆನಡಾದು ಲಿಪ್ ಬಾಂಬು.
ಓ, ಮಜಾ ಉಡಾಯಿಸದೆ.
ಲಿಪ್ ಗ್ಲಾಸು ಆ್ಯಂಡ್ ಇದು ಸ್ಟ್ರೋಬ್ ಕ್ರೀಮು.
ಚಿಲ್ಲಿ ಸ್ಟ್ರೋಬ್ ಕ್ರೀಮ್ ನನ್ನ ಹತ್ರ 2 ಇದೆ.
ಇದು 599, ಇದು 499.
ಅಯ್ಯೋ, ಇವತ್ತೊಂದು ಬೇರೆ ಆರ್ಡ್ರ್ ಮಾಡ್ಕೊಂಡನಲ್ಲ ನಾನು 400 ಕೊಟ್ಟು.
ಲಿಪ್ ಬಾಂಬೇ ಬಂತು.
ನೋಡಿ.
ನಿಮ್ಮಮ್ಮಂತು ನೀವು ಅಂದರೆ ಪ್ರಮೋದ್ ಅವ್ರು ಲಿಪ್ ಬಾಮ್ ಯೂಸ್ ಮಾಡ್ತಾರೆ, ಅಪ್ಪನೂ ಯೂಸ್ ಮಾಡ್ತಾನೆ, ಚೆನ್ನಾಗಿದೆ. ಅವರು ಫೋಟೋ ಕಳಿಸ್ಬೇಕು.
ಇದು ಲಾಸ್ಟ್ ಟೈಮ್ ಕಾಂಪ್ಲಿಮೆಂಟ್ ಇದೆ, ಯೂಸ್ ಮಾಡಿಲ್ಲ ನಾವಿನ್ನು.
ಅದೇನು ರೀ?
ಸ್ಯಾಂಡಲ್ವುಡ್ ಪೌಡರ್ ಅಷ್ಟೇ, ಶ್ರೀಗಂಧದ ಪುಡಿ ಯೂಸ್ ಮಾಡಿ.
ನೀನು ಯೂಸ್ ಮಾಡು. ಎಲ್ಲ ಎಷ್ಟು ಬ್ರ್ಯಾಂಡೆಡ್ ಕಳಿಸ್ತಾರೆ ಅವರು, ಸುಮ್ಮನೆ ನಾವು ವೇಸ್ಟ್ ಮಾಡಬಾರ್ದಲ್ವ?
ಸುಮ್ಮನೆ ಹಂಗೆ ಐತಿ, ಫೇಸ್ ಪ್ಯಾಕ್ ಮಾಡ್ಕೋಬೋದು. ಅಂದರೆ ಸ್ಯಾಂಡಲ್ ಪೌಡರು ಬ್ಲ್ಯಾಕ್ ಆಗ್ತಾರೆ ಅಂತ ಅಂತಾರೆ ಅದಕ್ಕೆ.
ಹೌದಾ?
ಅಂದರೆ ಮೈಸೂರು ಸ್ಯಾಂಡಲ್ ಸೋಪ್ ಯೂಸ್ ಮಾಡೋದು ಅಂದರೆ ಹೀಟ್ ಜಾಸ್ತಿ ಇದು, ಅದಕ್ಕೆ.
ಅಡುಗೆ
ಹ್ಞೂ
ಹೆಲ್ಪ್ ಮಾಡ್ತೀನಿ ಬೇಕಿದ್ರೆ.
ಈಗ ಸುಸ್ತಾಯ್ತು.
ಇವರು ನಮ್ಮ ಮಮ್ಮಿ ಅಡುಗೆ ಮನೇಲಿದ್ರಂತೂ ಹೋಗೋದೇ ಇಲ್ಲ. ಸೊ ಅದಕ್ಕೆ ನಾನೇ ಹೊಟ್ಟೋಗ್ಬಿಡ್ತೀನಿ ಅವ್ರ ಜೊತೆ, ಸ್ವಲ್ಪ ನಾನೇ ಹೆಲ್ಪ್ ಮಾಡ್ತೀನಿ.
ಏನು ಬರೀ ಮಟನ್ ಸಾರು ಮಾಡೋಕ್ಕೇನೆ, ರೈಸು ಸಾಂಬಾರು ಅಷ್ಟೆ.
ಎಸ್ ಗೈಸ್, ಅದೇ ಪಾರ್ಸೆಲು. ಆ್ಯಂಡ್ ನಿನಗೆ ಎರಡು ಕ್ವಶನ್ ಬಿಟ್ಬಿಟ್ಟಿದ್ದೆ ನಾನು. ಒಂದು ನಾರ್ಮಲ್ ಡೆಲಿವರಿ ಪೇಯ್ನ್ ಜಾಸ್ತಿನಾ, ಸಿ ಸೆಕ್ಷನ್ ಪೇಯ್ನ್ ಜಾಸ್ತಿನಾ ಅಂತ. ಅಫ್ಕೋರ್ಸ್ ನಾರ್ಮಲ್ ಅಂದರೆ ಡೆಲಿವರಿ ಅಂದರೆ ಎರಡು ಪೇಯ್ನ್ ಇರುತ್ತೆ ಅಲ್ವಾ ರೀ? ನಂಗೆ ಗೊತ್ತಿಲ್ಲ ಅಂತ.
ಹ್ಞೂ
ಅಂದರೆ ನಾನು ಅನುಭವಿಸಿರೋದು ನೋಡಿದೆಯಲ್ಲ, ಏನು ಅನ್ಸುತ್ತೆ? ಕಷ್ಟ, ಎರಡೂ ಕಷ್ಟನೇ.
ಹೌದು.
ನಾರ್ಮಲ್ ಡೆಲಿವರಿ ಆದ್ರೂ ಪೇಯ್ನ್ ಇದ್ದೇ ಇರುತ್ತೆ, ಸಿ ಸೆಕ್ಷನ್ ಆದ್ರೂ ಪೇಯ್ನ್ ಇದ್ದೇ ಇರುತ್ತೆ. ಸೊ ಅನಸ್ತೇಷ್ಯ ಕೊಟ್ಟಿರ್ತಾರೆ, ನಮಗೇನು ಗೊತ್ತಾಗಲ್ಲ. ಬಟ್ ಅನಸ್ತೇಷ್ಯ ಅದು ಹೋದ್ಮೇಲೆ ನಮಗೆ ಪೇಯ್ನ್ ಬಂದೇ ಬರುತ್ತಲ್ವ, ಎರಡು ಪೇಯ್ನ್ ಇರುತ್ತೆ, ಆ ಥರ ಏನೂ ಇಲ್ಲ. ಆ ನಾರ್ಮಲ್ ಡೆಲಿವರಿ ಅವ್ರಿಗೆ ಏನಂದರೆ ಅವ್ರಿಗೆ ಈಸಿಯಾಗಿ ಡೆಲಿವರಿ ಆಗುತ್ತೆ, ಆಮೇಲೆ ಏನು ಪೇಯ್ನ್ ಇರೋಲ್ಲ. ಬಟ್ ಅವ್ರ ಕೈ ಆಪ್ರೇಷನ್ ಮಾಡಿಸ್ಕೊಂಡ್ರೆ ಪೇಯ್ನ್ ಆಗೇ ಆಗುತ್ತಲ್ವ, ಕುಯ್ದೇ ಕುಯ್ತಾರೆ ಅವ್ರಿಗೂ ನಮ್ಮ ಥರ. ನಮ್ದು ಎರಡು ಒಟ್ಟಿಗೆ ಆಗುತ್ತೆ, ಅದರಿಂದ ಎರಡು ಪೇಯ್ನ್ ಒಟ್ಟಿಗೆ ತಿಂದು ಫಿನಿಶ್ ಆಗುತ್ತೆ ಅಷ್ಟೇ. ಇನ್ನೊಂದು ಇದನ್ನು ಇಗ್ನೋರ್ ಮಾಡಲೇಬೇಡಿ ಅಂತಲೇ ಹೇಳಿದರು. ಸೊ ಆಮೇಲೆ ನಾನು ನೋಡಿದ್ಮೇಲೆ ಗೊತ್ತಾಯ್ತು ಇದು, ನೀವು ಫ್ರೆಂಡ್ಶಿಪ್ನ ತುಂಬ ಚೆನ್ನಾಗಿ ಬ್ಯಾಲೆನ್ಸಿಂಗ್ ಮಾಡ್ತೀರಾ, ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಅವ್ರಿಗೆ ಇರೋದಿಲ್ಲ ಅಂತ ಹೇಳಿದ್ದೀರ. ಅದು ಮುಂಚೆ ಇತ್ತು, ಬಟ್ ಇವಾಗ ಏನು ನನ್ನ ಫ್ರೆಂಡ್ಸ್ಗಳೇನು ಮೋಸ ಮಾಡೋದು ಆ ಥರ ಏನಿಲ್ಲ. ಬಟ್ ನಾನೇ ಸ್ವಲ್ಪ ಚೇಂಜ್ ಆಗಿದ್ದೀನಿ ಅಂತ ಅನಿಸುತ್ತೆ. ಅಂದರೆ ಅವ್ರನ್ನ ಮಾತಾಡಿಸ್ತಾ ಇಲ್ಲ ಯಾರನ್ನೂ, ಆ ಥರ ಅಲ್ಲ ನಾನು ಹೇಳ್ತಿರೋದು. ಅಂದರೆ ನನ್ನ ಫ್ರೆಂಡ್ಸ್ಗಳು ಯಾರಾದರೂ ಬಂದರೆ ಹೋದರೆ ನಾನೇ ಜಾಸ್ತಿ ವಿಡಿಯೋದಲ್ಲಿ ತೋರ್ಸೋಕ್ಕೆ ಇಷ್ಟಪಡ್ತಾ ಇಲ್ಲ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಗೈಸ್.
ಏನಕ್ಕೆ ಬರ್ತಾ ಇಲ್ಲ ನಿಮ್ಮ ಫ್ರೆಂಡ್ಸ್ಗಳು ಅಂತ ಕೇಳಿದ್ದೀರಾ. ಬರ್ತಾ ಇದ್ದಾರೆ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಆ್ಯಂಡ್ ಇನ್ನೊಂದಷ್ಟು ಜನ ಕನ್ಸೀವ್ ಆಗಿದ್ದಾರೆ, ಇನ್ನೊಂದಷ್ಟು ಜನ ಮದುವೆನಲ್ಲಿ ಅವ್ರ ಲೈಫ್ನಲ್ಲಿ ಅವ್ರು ಬ್ಯುಸಿ ಆಗಿದ್ದಾರೆ. ಸೊ ಅವ್ರ ವಿಡಿಯೋಗಳಲ್ಲಿ ಬರೋಕ್ಕೆ ಇಷ್ಟಪಡ್ತಾ ಇಲ್ಲ, ಅದರಿಂದ ಅಷ್ಟೇ ತೋರಿಸ್ತಾ ಇಲ್ಲ. ಅದರ್ವೈಸ್ ಎಲ್ಲ ಜೊತೆನೂ ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಇದು ಫಸ್ಟ್ ಹೇಳ್ಬೇಕಿತ್ತು ನಾನು. ಆ್ಯಂಡ್ ನೀತು ಬರ್ಡೇ ಆ್ಯಕ್ಚುಲಿ ಇವತ್ತು, ನಾನು ವಿಶೇ ಮಾಡಿಲ್ಲ ಅವಳಿಗೆ. ಓ ಮೈ ಗಾಡ್ ಅಂದ್ಬಿಟ್ಟು ನನಗೆ ಎಷ್ಟು ಗಂಟೆಲಿ ಮಧ್ಯಾಹ್ನ ಏನೋ ನೆನೆಸ್ಕೊಂಡಿದ್ದು, ಅಯ್ಯೋ ನೀತು ಬರ್ಡೇ ನಾನು ವಿಶ್ ಮಾಡೇ ಇಲ್ಲ, ಅವಳು ನನ್ನ ಮಧ್ಯರಾತ್ರಿ ನಾನು ವಿಶ್ ಮಾಡಿದ್ಲು ಅಂತ ಅಂದ್ಬಿಟ್ಟು ಆಮೇಲೆ ವಿಶ್ ಹಾಕಿ ಅದರಲ್ಲೇ ಒಂದು ಸಾರಿ ಮೆಸೇಜು ಹಾಕಿಬಿಟ್ಟೆ ನಾನು. And happy birthday Neetu and congratulation. ಇವತ್ತು ರಿವೀಲ್ ಮಾಡಿದೀಯ ನೀನೇ ನಿನ್ನ ಅಕೌಂಟಲ್ಲಿ. ಬೇಗ ನಿಮ್ಮ ಬೇಬಿ ಜೊತೆ ಖುಷಿ ಖುಷಿಯಾಗಿ ನಿಮಗೆ ಡೆಲಿವರಿ ಆಗಿ ಈ ವರ್ಷ ಹ್ಯಾಪಿಯಾಗಿರಿ. ನಿಮ್ಮ ಫ್ಯಾಮಿಲಿಗೆ ಒಂದು ಪುಟ್ಟ ಕಂದಮ್ಮ ಎಂಟ್ರಿ ಆಗ್ತಿದೆ. ಸೊ ಇವತ್ತೇ ನಿನ್ನ ಬರ್ಡೇ ದಿನನೇ ಆ ವಿಷಯನ ರಿವೀಲ್ ಮಾಡಿದೀಯಾ. ಸೊ ಒಳ್ಳೇದಾಗಲಿ, happy birthday to you once again. ಎಣ್ಣೆ ಕಿವಿಲೆಲ್ಲ ಹರಿತಾ ಇದೆ.
ಹಾಂ, ಹೌದಾ?
ಹಾಂ, ಸಕ್ಕರೆ ತಂದ್ರ? ನಮ್ಮ ಅವ್ವ ಸಕ್ಕರೆ ತರಕ್ಕೆ ಹೋಗಿದ್ರು. ಏನು ಸಕ್ಕರೆ ಅಂತ ಬರೋದೇ ಇಲ್ಲ, ಫಾಸ್ಟ್ ಎಲ್ಲ ನನಗೆ ಫುಲ್ ಹರಿತಾ ಇದೆ ರೀ ಕತ್ತತ್ರ.
ಹ್ಞೂ.
ತಗೋ ಇದ್ರ ಮೇಲೆ ಸಿಕ್ಕ. ನಿಂಗೆ ಇರಿಟೇಷನ್ ಆಗ್ತಿದೆಯಾ?
ಹಾಂ, ಇಲ್ಲ, ಅಂದರೆ ಅಷ್ಟು ಸೆಕೆ ಆಗ್ತಿಲ್ವಲ್ಲ ಸೆಕೆ.
ಸರಿ, ಏನು ಮಾಡ್ತಿದ್ಯಾ?
ಮಟನ್ ಸಾಂಬಾರ್ ರೈಸ್, ಗೀ ರೈಸ್ ಮಾಡಲಾ ಇಲ್ಲ ಮಾಮೂಲಿ ವೈಟ್ ರೈಸೇ ಮಾಡಲಾ?
ವೈಟ್ ರೈಸ್ ಸಾಕು.
ಗೀ ರೈಸ್ ಏನು ಬೇಡವಾ? ಮಟನ್ ಸಾರು ಅವಳಿಗೆ ಕೊಬ್ಬರಿ ಯೂಸ್ ಮಾಡಬೇಕು ಅಂದ್ಬಿಟ್ಟು ಕೊಬ್ಬರಿ. ಸೊ ಅವ್ರ ಜೊತೆಗೆ
ನಂಗೆ ಡೆಲಿವರಿ ಆಗ್ತಾವಿಂದನೂ ಕೊಬ್ಬರಿ ಇದೆ ಸಾಂಬಾರು ನಾನು ತಿಂತಿರೋದು.
ನಮಗೂ ಕೊಬ್ಬರಿನೇ ಆಗೋಗುತ್ತೆ. ಅದೇನೋ ಎರಡೆರಡು ಅದು ಇದು ಮಾಡಬೇಕು ಅಂದರೆ ಕಷ್ಟ. ಸೊ ಅದಕ್ಕೆ ಒಟ್ಟಿಗೆ ನಮಗೂ ಏನು ನಾವು ಜಾಸ್ತಿ ಸಾಂಬಾರು ಅಷ್ಟೊಂದೇನು ಕುಡಿಯಲ್ಲ, ಸ್ವಲ್ಪ ಸ್ವಲ್ಪನೇ ಅಲ್ವಾ ಇದು ಮಾಡೋದು. ಸೊ ಹಂಗಾಗಿ ನಡೆಯುತ್ತೆ. ಅಂದರೆ ತುಂಬ ಸ್ವಲ್ಪ ಜೀರಿಗೆ ಪಚ್ಚಿ ಆ ಥರದ್ದು ಏನಾರು ಆದರೆ ಸಪ್ರೇಟ್ ಮಾಡ್ಬೋದು. ಅಂದರೆ ಈ ಥರ ಮಟನ್ ಸಾರು ಆ ಥರ ಸಾಂಬಾರು ಐಟಮ್ಸ್ ಆದರೆ ಒಟ್ಟಿಗೆ ಮಾಡಿದ್ರು ನಡೆಯುತ್ತೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಈಗ. ಅದನ್ನು ಆಲ್ರೆಡಿ ಕೊಬ್ಬರಿ ಪೌಡರ್ ಮಾಡ್ಕೊಂಡಿದ್ದೀನಿ. ಅದಕ್ಕೇ ಶುಂಠಿ ಬೆಳ್ಳುಳ್ಳಿ ಮತ್ತು ಖಾರದ ಪುಡಿ ಎಲ್ಲ ಅದಕ್ಕೆ ಹಾಕೊಂಡ್ಬಿಟ್ಟಿದ್ದೀನಿ.
ಗೋಡಂಬಿನೂ ಕೂರೆ
ಹ್ಞೂ, ಗೋಡಂಬಿನೂ ಹಾಕಿದ್ದೀನಿ ಸ್ವಲ್ಪ.
ಔಸ್ತವ್ರೆ ಗೈಸ್, ನೋಡ್ಬಿಡ್ತೀನಿ ಅಂದ್ಬಿಟ್ಟು.
ಹ್ಞೂ ಹ್ಞೂ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮ್ಯಾಟೊ, ಸಾಂಬಾರು ಸೊಪ್ಪು. ಅಂದರೆ ಇದು ಬಂದು ಮೆಂತ್ಯ. ಮೆಂತ್ಯ ಫಸ್ಟು ನಾವು ಅಂದರೆ ನಮ್ಮ ಕಡೆ ಮೆಂತ್ಯ ಸೊಪ್ಪನ್ನ ಮಟನ್ ಸಾಂಬಾರ್ಗೆ ಹಾಕಿ ಹಾಕ್ತೀವಿ, ಇವ್ರ ಕಡೆ ಹಾಕಲ್ಲ. ಸೊ ಫಸ್ಟು ಮಟನ್ ಸಾಂಬಾರಿಗೆ ಮೆಂತ್ಯ ಸೊಪ್ಪು ಹುರಿದ್ಬಿಟ್ಟು ಆಮೇಲೆ ಮಟನ್ ಹಾಕಿ, ಆಮೇಲಿಂದ ಅರಿಶಿನ, ಈರುಳ್ಳಿ ಮತ್ತು ಮೂರು ಖಾರ ಇದಕ್ಕೆ ಹಾಕ್ಸೋದು ಮಟನ್ ಸಾಂಬಾರಿಗೆ. ಆಲ್ರೆಡಿ ಒಂದ್ಸಲ ನೋಡಿದ್ದೀರಾ ಅನ್ಸುತ್ತೆ.
ನೀನು ಮೂರು ಖಾರ ಆಡಿಸ್ತಿದ್ಯಾ?
ಈಗ ಎರಡೇ ಮಾಡ್ತಾ ಇದ್ದೀನಿ ನಾನು. ಅದಕ್ಕೆ ಟೊಮೆಟೊ ಸಪ್ರೇಟ್ ಹಾಕ್ಸ್ಕೊತೀನಿ, ಮಿಕ್ಕಿದ್ದೆಲ್ಲ ಒಟ್ಟಿಗೆ ಹಾಕೋತೀನಿ. ಯಾಕಂದರೆ ಕಾಯಿ ಆಲ್ರೆಡಿ ಹಾಕೊಂಡು ಸಲ್ಸ್ಬಿಟ್ಟಿದ್ದೀವಲ್ಲ, ಸೊ ಕಾಯಿನ ಸಪ್ರೇಟ್ ಆಡಿಸ್ಬಿಟ್ಟು ನಾವು ಅಮ್ಮ ಏನು ಮಾಡ್ತಿದ್ರು, ಕಾಯಿದು ಜಾಸ್ತಿ ಬರಬಾರ್ದು ಅಂದ್ಬಿಟ್ಟು ಆ ಕಾಯಿನ ಹಿಂಡ್ಬಿಟ್ಟು ಬರೀ ನೀರು ಬರುತ್ತಲ್ಲ ಕಾಯಿ ಹಾಲು, ಅದನ್ನ ಮಾತ್ರ ಹಾಕ್ತಿದ್ವಿ ಮಟನ್ ಸಾಂಬಾರ್ಗೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಇನ್ನೂ ತೆಳ್ಳಗೆ ಟೇಸ್ಟ್ ಬರುತ್ತೆ. ಸೊ ನಾವು ಈಗ ಸ್ವಲ್ಪನೇ ಹಾಕೋದು ಕಾಯಿ, ಅಷ್ಟೊಂದೆಲ್ಲ ಪೇಷನ್ಸಿಂದ ಮಾಡೋಕ್ಕಾಗಲ್ಲ.
ಅಷ್ಟೊಂದೆಲ್ಲ ಮಾಡೋಕ್ಕಾಗಲ್ಲ.
ಸೊ ಅಂದರೆ ಅದಕ್ಕಿಂತ ಸ್ವಲ್ಪ ಟೇಸ್ಟ್ ಕಡಿಮೆ ಆಗುತ್ತೆ ಅಷ್ಟೇ, ಚೆನ್ನಾಗೇ ಬರುತ್ತೆ ನನ್ನ ಪ್ರಕಾರ.
ಅದೇನು ವಿಷಲ್?
ಇದು ಮಟನ್ ಕೂಗಕ್ಕೆ ಇಟ್ಟಿದ್ದೀನಿ. ಆಲ್ರೆಡಿ 3 ವಿಸಿಲ್ ಬಂದಿದೆ. ಸೊ ಇನ್ನೊಂದು ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ರುಬ್ಕೊಂಡ್ಬಿಡೋಣ.
ಎಕ್ಸ್ಪ್ಲೇನ್ ಮಾಡಿರಿ.
ಏನು ಬೆಂದ್ಬಿಟ್ಟು ಚೆನ್ನಾಗಿ.
ಚೀನಿ ಸಾಫ್ಟ್ ಇರಬೇಕು. ಫಸ್ಟ್ ಟೈಮ್ ತಿಂತಾಯಿದ್ದೀನಿ. ಎರಡು ಒಟ್ಟಾಗ್ಬಿಟ್ಟದ ಆಮೇಲೆ.
ಅದಕ್ಕೆ 5 ವಿಸಿಲ್ ಕೂಗ್ಸಿದ್ದೀನಿ. ಇವಾಗ ಮತ್ತೆ ಬೇಯಿಸ್ತೀನಲ್ಲ ನಾನು, ತಪ್ಪಲೆಲ್ಲಿ ಬೇಯಿಸ್ತೀನಲ್ಲ ವಿಸಿಲ್ ಪ್ರೆಷರ್ಗಿಂತ ಮತ್ತೆ ತಪ್ಪಲೆಲ್ಲಿ ಬೇಯಿಸ್ತೀನಲ್ವಾ, ಚೆನ್ನಾಗುತ್ತೆ. ಖಾರ ಎಲ್ಲ ರೆಡಿ ಇದೆ. ಟೊಮೆಟೊ ಆಡಿಸ್ತಿದ್ದೀನಿ. ಇದು ಬರೀ ಟೊಮೆಟೊ, ಇದು ಬಂದು ಖಾರ, ಇದು ಮೆಂತ್ಯ ಸೊಪ್ಪು. ಈಗ ಫಸ್ಟ್ ಮೆಂತ್ಯ ಸೊಪ್ಪು ಹುರಿದ್ಬಿಟ್ಟು ಮಟನ್ ಹುರಿದು ಖಾರ ಹಾಕಿ ಟೊಮೆಟೊ ಲಾಸ್ಟಲ್ಲಿ ನೀರು ಹಾಕ್ಬಿಟ್ಟು ಕುದಿಸೋದಷ್ಟೇ.
ಹೇಳ್ಬಿಡಿರಿ.
ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ ಹುರಿಬೇಕು. ಜಾಸ್ತಿ ಚೆನ್ನಾಗಿ ಹುರಿದಿಲ್ಲ ಮೆಂತ್ಯ ಸೊಪ್ಪು ಅಂದರೆ ಸಾಂಬಾರು ಕಹಿ ಬಂದ್ಬಿಡುತ್ತೆ. ನಮ್ಮ ಅಮ್ಮ ಹೇಳೋರು ಮೆಂತ್ಯ ಸೊಪ್ಪು ಹುರಿತಾ ಇದ್ದರೆ ಅದು ಹುರಿದಿರೋದು ಹೆಂಗೆ ಗೊತ್ತಾಗುತ್ತೆ ಅಂದರೆ ಗೆಜ್ಜೆ ಸೌಂಡ್ ಬರಬೇಕಂತೆ. ಸೊ ಆ ಗೆಜ್ಜೆ ಸೌಂಡ್ ಬಂದರೆ ಮೆಂತ್ಯ ಸೊಪ್ಪು ಕರೆಕ್ಟಾಗಿ ಹುರಿದಿದ್ದೀವಿ ಅಂತ.
ಹಾಂ, ಗೆಜ್ಜೆ ಸೌಂಡ್ ಅಂದರೆ?
ಗೆಜ್ಜೆ ಗೆಜ್ಜೆ ಕಾಯ್ದು ಗೆಜ್ಜೆ ಬರುತ್ತೆ.
ಅದೆಲ್ಲಿ ಗೆಜ್ಜೆ ಸೌಂಡ್ ಬರುತ್ತೆ?
ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಹಿಂಗೆ ಹುರಿಬೇಕಾದ್ರೆ ಸೌಂಡ್ ಬರುತ್ತೆ ಗೆಜ್ಜೆದು. ಬರ್ತಿದ್ಯಾ?
ಫುಲ್ ಇದಾಗ್ಬಿಟ್ಟಿದೆ.
ಹಂಗೆ ಫುಲ್ ಇದಾಗಬೇಕು, ಆವಾಗ ನಿಮಗೆ ಇದು ಚೆನ್ನಾಗಿ ಗೊತ್ತಾಗುತ್ತೆ. ನಿಮಗೆ ಮೂಳೆಗಳಂಥವೆಲ್ಲ ಆಸಕ್ತಿ ನಡೀತವೆ.
ಓಕೆ.
ನೋಡಿ, ಇಷ್ಟು ಹೆಚ್ಚಿಟ್ಟಿರ್ತೀನಿ ಸಾಕಲ್ಲ? ಸ್ವಲ್ಪ ಮೂಳೆ.
ತೋರಿಸ್ಬೇಡ ವಿಡಿಯೋವನ್ನು, ಸ್ವಲ್ಪ ಸ್ವಲ್ಪ ಎತ್ತಿಡು. ಒಗ್ಗರಣೆ ಸ್ಮೆಲ್ಲೇ ಆಗಲ್ಲ ಗೈಸ್ ಇವಾಗಲೇ. ಅಂದರೆ ಸ್ಮೆಲ್ ಏನಕ್ಕೆ ಆಗಲ್ಲ ಅಂದರೆ ಕೆಮ್ಮು ಬಂದ್ಬಿಟ್ರೆ ಕಷ್ಟ ನಮಗೆ. ಅದಕ್ಕೋಸ್ಕರ ಇವಾಗ ಮಟನ್ನ ಹುರ್ಕೋತಾ ಇದ್ದಾರೆ.
ಮಟನ್ ಎಷ್ಟು ಚೆನ್ನಾಗಿ ಹುರಿತೀವೋ ಅಷ್ಟು ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಸೊ ಫಸ್ಟು
ಎಕ್ಸಾಸ್ಟರ್ ಆಫ್ ಮಾಡು. ಹಾಂ.
ಮಟನ್ ಎಷ್ಟು ಹುರ್ಕೋತೀವೋ ಅಷ್ಟು ಸಾಂಬಾರು ಟೇಸ್ಟ್ ಬರುತ್ತೆ. ಮತ್ತು ಏನಂದರೆ ಫಸ್ಟು ಹುರಿದಿರ್ತೀವಿ ಕೂಗಿಸ್ಕೋಬೇಕಾದ್ರೆ, ಬರೀ ಅರಿಶಿನ ಉಪ್ಪು ಹಾಕ್ಬಿಟ್ಟು ಕೂಗಿಸ್ಕೋತೀವಲ್ಲ, ಅವಾಗೂ ಎರಡೆರಡು ಸಲ ಹುರಿದಿರ್ತೀವಿ. ಆ ನೀರು ಬರುತ್ತಲ್ಲ, ಅದನ್ನು ಬಸ್ಕೊಂಡು ಮತ್ತೆ ಹುರ್ಕೋತೀವಿ. ಮತ್ತೆ ಇನ್ನೊಂದ್ಸಲ ಅಂದರೆ ಫುಲ್ ಅದು ಒಂಥರ ಗುಂಡು ಗುಂಡಕ್ಕಾಗಬೇಕು ಮಟನ್ನು, ಅಲ್ಲಿ ತನಕ ಹುರಿಬೇಕು.
ಇವಾಗಲೂ ಹುರಿಬೇಕಾ ಇವಾಗ?
ಆವಾಗ ನೋಡು, ಫುಲ್ ಇವಾಗ ಹೆಂಗೆ ಕಲರ್ ಚೇಂಜ್ ಆಗ್ತದೆ. ಈಗ ಮಟನ್ ಹುರ್ಕೊಂಡಿದ್ದೀನಿ, ನೆಕ್ಸ್ಟ್ ಖಾರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಅಷ್ಟೇ, ಅಂದರೆ ಇದರಲ್ಲೂ ಖಾರದಲ್ಲೂ ನಾವು ಯಾವುದು ಫಸ್ಟೇ ಮಸಾಲ ಐಟಮ್ಸ್ ಯಾವುದು ಹುರಿದಿಲ್ಲ ಅಲ್ವಾ, ಸೊ ಹಂಗಾಗಿ ಇದು ಸ್ವಲ್ಪ ಹುರ್ಕೊಂಡ್ರೆ ಬೆಸ್ಟ್. ಫ್ಲೇವರ್ ನಿಮಗೆ ಗೊತ್ತಾಗುತ್ತೆ ಮಟನ್ ಸಾಂಬಾರು ಹುರಿಬೇಕಾದ್ರೆ.
ಎಸ್ ಗೈಸ್, ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ ಅಡುಗೆನ. ನನಗೆ ಪ್ರೆಗ್ನೆನ್ಸಿನಲ್ಲಿ ಅಷ್ಟು ನಾನ್ ವೆಜ್ ತಿಂದಿರಲಿಲ್ಲಲ್ಲ, ಸೊ ಇವಾಗ ನಾನ್ ವೆಜ್ ಬೇಕು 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 ಅಂತಲೇ ಅನ್ನಿಸ್ತಾನೆ ಇರುತ್ತೆ. ಡಾಕ್ಟರ್ ಜಾಸ್ತಿ ಹೇಳಿರೋದು ಚಿಕನ್ ಮತ್ತು ಫಿಶ್ನ ಜಾಸ್ತಿ ತಿನ್ನಿ ಅಂತ ಹೇಳಿದ್ದಾರೆ. ಇನ್ನೂ ಫಿಶ್ ಎಲ್ಲ ಶುರು ಮಾಡಿಲ್ಲ, 1 ಮಂತ್ ಆಗಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇನ್ನೂ ನನಗೆ 17 ಡೇಸ್ ಅಲ್ವಾ ಆಗಿರೋದು. ಸೊ ಇವಾಗೆಲ್ಲ ಮಟನ್ ಶುರು ಮಾಡ್ಬೋದು ಅಂತ ಹೇಳಿದರು. ಅದಕ್ಕೆ ನಾನು ಅವತ್ತಿಂದನೂ ತಿನ್ಬೇಕು ತಿನ್ಬೇಕು ಅಂದ್ಕೊಂಡು ಇವತ್ತು ಫೈನಲಿ ತಂದಿದ್ದಾರೆ. ಅಪ್ಪುನೂ ಅಷ್ಟೇ, ಅಯ್ಯೋ ನಾನ್ ವೆಜ್ ಫುಲ್ ನೆನ್ಸ್ಕೊಂಬಿಟ್ಟಿದ್ದ ಅವನು. ಅವ್ನು ಚಿಕನ್ ಕಬಾಬ್ ಅಂದರೆ ತುಂಬಾ ಇಷ್ಟ, ತಂದು ಮಾಡಿದರು ಪ್ರಮೋದ್ ಅವರು. ಬನ್ನಿ, ಯೂಟ್ಯೂಬಲ್ಲಿ ಬರ್ತದೆ ನೋಡಿ ಅಂತ ಹೇಳ್ಬೇಕು ತಾನೆ ನೀವು. ಯೂಟ್ಯೂಬ್ಗೆ ಹಾಕ್ತಾಳೆ ನಮ್ಮ ಮಗಳು, ಆವಾಗ ನೋಡಬೇಕು ಅಂತ ಹೇಳ್ಬೇಕು. ಫೋಟೋ ತೋರಿಸ್ಬಿಟ್ಟಿದ್ದೀರಲ್ಲ, ಫೋಟೋ ನಾನು ಇನ್ನೂ ಹಾಕಿಲ್ವಲ್ಲ. ನೀವು ತೆಗ್ದಿರೋ ಫೋಟೋಸಲ್ಲಿ ಕಂಪ್ಲೀಟ್ ಅವಳು ನನ್ನ ಥರನೇ ಅವಳೆ.
ಹ್ಮ್.
ಹ್ಞೂ, ನೋಡುವಾ ನಿಮ್ಮ ಅಜ್ಜಿ.
ಕುಂಕನ
ಹ್ಞೂ, ನೋಡಿದೆ, ಪಮ್ಮಿ ಕೊಟ್ಟೆ.
ನೋಡ್ತಾ ಇದೀಯಾ? ಹ್ಮ್.
ಇನ್ನೊಂದು.
ಇನ್ನೊಂದು ಕಳಿಸಿದ್ರಲ್ಲ ಗುಂಡಕ್ಕಿರೋದು.
ಹಿಂಗೆ ಸರಿ ಹಂಗೆ.
ಹ್ಮ್.
ಕಾಣಿಸ್ತಿದ್ಯಾ?
ಅದು ಯಾವಾಗ ತೆಗೆದ್ರಿ ಈ ಸೈಕಲ್ ಗ್ಯಾಪಲ್ಲಿ?
ಸೆಂಡ್ ಮಾಡಿದ್ದೀನಿ ಇಲ್ಲ. ಹಿಂಗಳಿ ಹಿಂಗಳಿ.
ಯಾವ್ದು ಬರ್ತಾನೆ ಫೋನ್.
ಏ ಹಿಂಗಳಿ.
ಒಂದು ನಿಮಿಷ.
ಬರ್ತಾ ಇಲ್ಲ.
ಸ್ಕ್ರೀನ್ ಎಳಿದ್ಬಿಟ್ಟು ಆ ಮೇಲ್ಗಡೆ ಕ್ಲಿಕ್ ಮಾಡಿ.
ಈ ಫೋನ್ಗಳ ಗೊತ್ತಾಕಿಲ್ಲ ನನ್ಗೆ.
ಮೇಲ್ಗಡೆ ಸ್ಕ್ರೀನ್ ಎಳೀರಿ, ಅಲ್ಲಿ ಕಾಲ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಕ್ಕೆ ಡೈಲಿ ಚಂಡಿ ಮಾಡ್ತಾಳೆ. ನೀವು ಮೂಗು ನೋಡು, ಕೈ ನೋಡು, ಬಾಯಿ ನೋಡು, ಭೂಮಿಗಿಂತ ಚೆನ್ನಾಗೈತಾಳೆ ತಂದೆ ಅಂದು.
ಹ್ಮ್.
ಬುಕ್ಕನ ಕೆರೆಯಿಂದ ಭೈರವ ಬರ್ತಾನೆ.
ಹ್ಞೂ.
ಹಂಗೆ ಹಿಂಗನ್ನೋ ಏನು ಯಾವ ಚಟ್ನಿನೂ ಬರೀಲ್ಲ.
ಭೈರವ್ ರೀ, ಹೇಗೆ ಮಾಡಿದ್ದೀನಿ?
ಸೂಪರಾಗಿದೆ. ಬಿಸಿ ಮಟನ್ ಸಾರು ತುಂಬ ದಿನ ಆಗಿತ್ತು ಮಟನ್.
after long time ನಾನು ಮಾಡಿಕೊಟ್ಟಿರೋದಲ್ವ?
ಹಾಂ.
ನಿಜ ಅನ್ಕೊಬಿಡ್ಬೇಕು ಎಲ್ಲ.
after long time ನಾನು ಮಟನ್ ಸಾರು ಮಾಡಿರೋದು ಅನ್ಸುತ್ತೆ.
ಹೌದು.
ನೀನು ಮಾಡ್ತಿದ್ದೆ ಮಟನ್ ಸಾರು.
ಚೆನ್ನಾಗಿದೆ, thank you. ಸ್ವಲ್ಪ ಸ್ಪೈಸಿಯಾಗಿ ಮಾಡಿದ್ದಾರೆ ಇವತ್ತು.
ಹ್ಞೂ, ಶೀತ ಆಗಬಾರ್ದು ಅಂತ. ಪಾಪ ಹೆಂಗೋ ಕೆಮ್ತಿದ್ಲಲ್ಲ, ಸರಿ ಹೋಗುತ್ತೆ ಹೋಗಿ.
ಇವಾಗ ಕಡಿಮೆ ಆಗಿದ್ದು, ನಂಗೆ ನೆಗಡಿ ಹೋಗಿದೆ.
ಅವಳು ಸ್ವಲ್ಪ ಕೆಮ್ತಾಳಿನ್ನು ಅದಕ್ಕೆ.
ಎಸ್ ಗೈಸ್, ಊಟ ಎಲ್ಲ ಆಯಿತು, ಚೆನ್ನಾಗಿ ಮಾಡಿದರು. ಆ್ಯಕ್ಚುಲಿ ಸ್ವಲ್ಪ ಸ್ಪೈಸಿ ಇತ್ತು, ಚೆನ್ನಾಗಿತ್ತು. ತುಂಬ ದಿನನೇ ಆಗಿತ್ತು ಸ್ಪೈಸಿ ತಿಂದು. ಅಂದರೆ ಖಾರ ತಿಂದರೆ ಹೊಟ್ಟೆ ಉರಿ ಆ ಥರ ಬರುತ್ತೆ ನಮಗೆ ಅಂದ್ಬಿಟ್ಟು ಖಾರನ ಕೊಡಲ್ಲ. ಸೊ ಇನ್ಮೇಲೆ ತಿನ್ಬೋದು, 15 ಡೇಸ್ ಆಯ್ತಲ್ಲ, ತಿನ್ಬೋದು. ಸೊ ಈ ವಿಡಿಯೋನ ಎಂಡ್ ಮಾಡೋ ಸಮಯ ಬಂತು. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.